Hello everyone, good morning and welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಟೈಮ್ ಬಂದು 6:30 ಆಗಿದೆ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ಇವತ್ತು ತಂಗಿ ಕೂಡ ಬಂದಿದ್ದಾಳೆ ಅಮ್ಮನ ಮನೆಗೆ. ಇವತ್ತು ತಿಂಡಿಗೆ ಆದ್ಯನಿಗೆ ಬಾಕ್ಸ್ಗೆ ಬಿಸಿಬೇಳೆ ಭಾತ್ ಅಂದರೆ ಆದ್ಯಂಗೆ ತುಂಬ ಇಷ್ಟ, ಹಾಗಾಗಿ ಮಾಡ್ತೀನಿ. ಸೊ ನಾನೇ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾಳೆ. ಹಾಗಾಗಿ ಇವತ್ತು ಟಿಫನ್ನು ಆದ್ಯನಿಗೆ ನನಗಿಬ್ಬರಿಗೆ ಅವಳೇ ಮಾಡಿ ಕಳಿಸ್ತಾಳೆ. ಹಾಗಾಗಿ ಇವತ್ತು ಟಿಫನ್ ಮಾಡೋಂಗಿಲ್ಲ. ಸೊ ಲಂಚ್ ಆಮೇಲೆ ತೊಗೊಂಡೋಗಿ ಕೊಡಬೇಕು. ಚಪಾತಿ ಮತ್ತು ಪಲ್ಯ ಮಾಡಿ ತೊಗೊಂಡೋಗಿ ಕೊಡ್ತೀನಿ. ಸೊ ಈಗ ಕಾಫಿ ಮಾಡೋಣ ಬನ್ನಿ. ಚಳಿಗೆ ಬಿಸಿ ಬಿಸಿ ಕಾಫಿ ಕುಡಿದು ಆಮೇಲೆ ನನ್ನ ದಿನನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಆದ್ಯ ಎದ್ದು ಕೂಡಲೇ ಏನು ಮಾಡ್ತಾ ಇದ್ದಾಳೆ ತೋರಿಸ್ತೀನಿ ನಿಮಗೆ. Hi Chinnu, good morning.
Hi, good morning.
ಬೆಳಗ್ಗೆನೇ ಮೊಬೈಲಾ? ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡೋಣ. ಏನಿಲ್ವಾ?
ಏನೂ ಇಲ್ಲ.
ಸೊ ಈಗ ಟೈಮ್ ಬಂದು 5 o'clock ಆಗಿದೆ. ಬೆಳಗ್ಗೆಯಿಂದ ಕೆಲಸ ಮಾಡಿಕೊಂಡು ಅಡುಗೆ ಮಾಡಿ ಅದೇನ ಕರ್ಕೊಂಬಂದು ಸೊ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಸಂಜೆ 5 o'clock ಆಗಿದೆ. ಹಸ್ಬೆಂಡ್ ಬರ್ತಡೇ ಅಲ್ವಾ, ಒಂದು ಟೆಂಪಲ್ಗಾದರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸೊ ಈಗ ಮಲ್ಲೇಶ್ವರಂ ಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಮಾಡ್ತೀನ. ಸೊ ನನ್ನ ತಂಗಿ ಕೂಡ ಬಂದಿದ್ದಾಳೆ ನಿನ್ನೆ, ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ದಾಳೆ. ಅವಳನ್ನ ಪಿಕಪ್ ಮಾಡಿಕೊಂಡು ಸೊ 3 ಜನನು ಹೋಗ್ಬೇಕೀಗ. ಸೊ ಬನ್ನಿ ಇವಾಗ ಅವಳನ್ನ ಪಿಕಪ್ ಮಾಡೋಣ.
ಸೊ ಇವತ್ತು ನನ್ನ ಹಸ್ಬೆಂಡ್ದು ಬರ್ತಡೇ, ಏನು ಗಿಫ್ಟ್ ಕೊಟ್ಟಿಲ್ಲ, ಅದೇ ಬೇಜಾರು. Because ನನ್ನ ಹತ್ರ ಗಿಫ್ಟ್ ಕೊಡೋವಂಥ ಶಕ್ತಿ ಇಲ್ಲ. Because ನಾನೇನು ವರ್ಕ್ ಮಾಡೋದಿಲ್ಲ, ಮನೆಯಲ್ಲೇ ಇರ್ತೀನಲ್ವ, ಹಾಗಾಗಿನೇ. ಸೊ ಇನ್ನು ತಂಗಿ ಕೂಡ ಬಂದಳು, ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದೇ ನನ್ನ ತಮ್ಮ ಕೇಳಿದ್ನಂತೆ, ಇವತ್ತು ಬರ್ತಡೇ ಅಂತ ಗೊತ್ತೇ ಇರಲಿಲ್ಲ, ಹೇಳಲೇ ಇಲ್ವಂತ. ಸೊ ಮಕ್ಕಳಾದ್ಮೇಲೆ ಪೇರೆಂಟ್ಸ್ಗೆ ಬರ್ತಡೇ ಆಗಲಿ, ಹಬ್ಬ ಆಗಲಿ, ಏನೇ ಆಗಲಿ, ಸೊ ಎಲ್ಲ ಮರ್ತೇ ಬಿಡ್ತಾರೆ. ಮಕ್ಕಳನ್ನ ಜಾಸ್ತಿ ಇಷ್ಟಪಟ್ಟು ಅವ್ರ ಖುಷಿ ತನ್ನಲ್ಲಿ ಕಾಣ್ತಾರೆ. ಸೊ ನೀವು ಹೀಗೇನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್.
ಮಮ್ಮಿ ನನ್ನ ಅಣ್ಣ ಸಿಗ್ತಾಳೆ ನಾನು. ನಾವ್ ಹೆಂಗಲ್ಲ ಹೋಗೋದು.
ಸೊ ಇನ್ನು ಗಂಗಮ್ಮ ಟೆಂಪಲ್ಗೆ ಬಂದ್ವಿ. ಮಲ್ಲೇಶ್ವರಂ ತುಂಬ ಫೇಮಸ್ ಟೆಂಪಲ್ ಇದು. ಸೊ ಕಾಡು ಮಲ್ಲೇಶ್ವರ ದೇವಸ್ಥಾನ ಹತ್ರ ಇರೋಂಥದ್ದು. ಅಲ್ಲೇ 1 2 3 4 4-5 ದೇವಸ್ಥಾನ ಇದೆ. ಸೊ ನಾವು ತುಂಬ ದಿನ ಆಯಿತು ಮಲ್ಲೇಶ್ವರಂ ಈ ಟೆಂಪಲ್ಗೆ ಬಂದು, ಹಾಗಾಗಿ ಸೊ ಇವತ್ತು ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೋಬೇಕಲ್ವ ದೇವಸ್ಥಾನದಲ್ಲಿ, ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಇನ್ನು ಆದ್ಯಗಂತೂ ದೇವ್ರ ಮೇಲೆ ಭಕ್ತಿ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು ಇವತ್ತಂತೂ. ಸೊ ಬೇಡ ಬೇಡ ಮುಗಿಬೇಡ ಅಂದ್ರೂ ಮುಗಿತಾ ಇದ್ಲು. Because ಅಲ್ಲೆಲ್ಲ ಓಡಾಡ್ತಾ ಇದ್ರಲ್ವ, ಸೊ ಅವ್ರಿಗೆ ತೊಂದರೆ ಆಗುತ್ತೆ ಮಗನೇ, ಸಾಕು ಸಾಕು ಅಂತ ಹೇಳ್ತಾಯಿದ್ರು. ಮತ್ತು ಏನೋ ಲೈಟ್ಸ್ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಅದನ್ನೇ ಆದ್ಯನ ಹತ್ರ ಹಸ್ಬೆಂಡ್ ಡಿಸ್ಕಷನ್ ಮಾಡ್ತಿದ್ರು. ಸೊ ಮನಸ್ಸಿಗೇನೋ ಒಂಥರ ನೆಮ್ಮದಿ, ಖುಷಿ ದೇವಸ್ಥಾನಕ್ಕೆ ಹೋದಾಗ. ಅದನ್ನು ಮುಗಿಸ್ಕೊಂಡು ನಾವು ಪಕ್ಕದಲ್ಲೇ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. Because ನಾನು ಆಲ್ರೆಡಿ ನೋಡಿದ್ದೀನಿ, ಅದನ್ನು ಕೂಡ ನೋಡಿದ್ದಾಳೆ. ಬಟ್ ನನ್ನ ಹಸ್ಬೆಂಡ್ ಅಲ್ಲೇ ಓಡಾಡ್ತಾರೆ, ಆಟೋ ಡ್ರೈವರ್ ಆಗಿರೋದ್ರಿಂದ ಯಾವತ್ತೂ ಕಾಡು ಮಲ್ಲೇಶ್ವರ ಟೆಂಪಲ್ ನೋಡಲೇ ಇಲ್ವಂತೆ, ಸಖತ್ತಾಗಿದೆ, ನಾನು ನೋಡಲೇ ಇಲ್ಲ ಸೊ ಅಂತ ಹೇಳ್ತಿದ್ರು. ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ಸೊ ಅಪ್ಪ ಮಗಳದ್ದು ಒಂದು ಸ್ಲೋ ಮೋಷನ್ ವೀಡಿಯೋ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನಡ್ಕೊಂಬನ್ನಿ ಅಂತ ಹೇಳಿದೆ, ಹಾಗಾಗಿ ನಡ್ಕೊಂಬಂದರು. ಅದಾದಮೇಲೆ ಅಲ್ಲೇ ಎದುರುಗಡೆ ಮಲ್ಲಿಕಾರ್ಜುನ ಟೆಂಪಲ್ ಇದೆ. ಸೊ ಅಲ್ಲೂ ಕೂಡ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲು. ಅಲ್ಲಿ ಹೋಗಿ ವಿಸಿಟ್ ಮಾಡಿ ಸೊ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ಫೋಟೋಸ್ ತೊಗೊಂಡಿದ್ದೆ ಅಲ್ವಾ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಸೊ ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಫುಲ್ ವೀಡಿಯೋ ನೋಡಿದಿರ, thank you so much. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Love you all, bye.